Hi friends, welcome back to our channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ದರೆ ಈ ಒಂದು ಪರ್ಟಿಕ್ಯುಲರ್ ವಿಡಿಯೋನ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ತಂಡದ ನಾಯಕ ಪರ್ದೀಪ್ ನರ್ವಾಲ್ ಅವರ ಕುರಿತಾದಂತಹ ಒಂದು ದೊಡ್ಡ ನ್ಯೂಸ್ ಏನಿದೆ ಅಂದರೆ, ಅವರು ಇಂಜುರಿಯಾಗಿ ಈ ಒಂದು ಸೀಸನಿಂದ ರೂಲ್ ಔಟ್ ಆಗಿದ್ದಾರೆ ಅನ್ನುವಂಥದ್ದು. ಸೊ ಅದು ನಿಜಾನ? ಏನಾಗಿದೆ ಪ್ರದೀಪ್ ನರ್ವಾಲ್ಗೆ ತಿಳ್ಕೊಬೇಕಾ? ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದರ ಜೊತೆಗೇನೆ ನಮ್ಮ ನಾಳೆಯ ಮ್ಯಾಚ್ ಏನಿದೆ, ಸೊ ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಡೈರೆಕ್ಟಾಗಿ ವಿಡಿಯೋದ ಟಾಪಿಕ್ ಹೋಗೋಣ. ಮೊದಲನೇದಾಗಿ ನಮ್ಮ ತಂಡದ ನಾಯಕ ಪರ್ದೀಪ್ ನರ್ವಾಲ್ ಅವರ ಬಗ್ಗೆ ಇರುವಂಥ ರೂಮರ್ಸ್ ಏನು ಅಂತ ಕೇಳಿದ್ರೆ, ಅದು ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ಗಮನಿಸಿದ್ರು ಕೂಡ ಪರ್ದೀಪ್ ನರ್ವಾಲ್ ಅವರು ತ್ರೀ ಟು ಫೋರ್ ವೀಕ್ಸ್ ಅಂದರೆ ನಮ್ಮ ಪರ್ದೀಪ್ ನರ್ವಾಲ್ ಅವರಿಗೆ ಇಂಜುರಿ ಆಗಿದೆ. ಸೊ ಅವರು ಪಿ ಕೆ ಎಲ್ ಸೀಸನ್ ಎಲೆವೆನಿಂದ ರೂಲ್ ಔಟ್ ಆಗಿದ್ದಾರೆ ಅಂತೇಳಿ ತುಂಬಾ ಜನ ನ್ಯೂಸನ್ನು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ಇದರ ಬಗ್ಗೆ ಕ್ಲಾರಿಟಿಯನ್ನು ಕೊಡಿ ಅಂತ ಕೇಳಿದ್ರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿದೆ. ಏನಂತ ಹೇಳಿದ್ರೆ, ಸ್ವತಃ ನಮ್ಮ ಕೋಚ್ ಅವರು ಲಾಸ್ಟ್ ಮ್ಯಾಚ್ನಲ್ಲಿ ಆದಂಥ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಕನ್ಫರ್ಮ್ ಮಾಡಿದ್ದಾರೆ. ಸೊ that Pradeep Narwal ಅವರು ಇಂಜುರಿ ಆಗಿರುವಂಥ ವಿಚಾರ ಏನಿದೆ ಅದು ನಿಜ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಏನು ಅನೌನ್ಸ್ಮೆಂಟ್ ಆಗ್ತಾ ಇದೆ, ಸ್ಪ್ರೆಡ್ ಆಗ್ತಿದೆ, ಅದು ಕೋಚ್ ಅವರು ಕನ್ಫರ್ಮ್ ಮಾಡಿರುವಂಥ ವಿಚಾರಗಳು ಇದು. ಏನಂತ ಹೇಳಿದ್ರೆ, ಪರ್ದೀಪ್ ನರ್ವಾಲ್ ಅವರಿಗೆ ಯಾವುದೇ ನೀ ಇಂಜುರಿ ಇಲ್ಲ, ಆ್ಯಂಕಲ್ ಇಂಜುರಿ ಇಲ್ಲ. ಸೊ ಅವರಿಗೆ ಅಂತ ಮೇಜರ್ ಇಂಜುರೀಸ್ಗಳು ಯಾವುದೂ ಇಲ್ಲ. ಬಟ್ ಅವರಿಗೆ ಇರುವಂಥದ್ದು muscle injury. So muscle pain ಏನಿದೆ ಅದು ಅಂಥ ದೊಡ್ಡ ಇಂಜುರಿ ಅನ್ನುವಂಥ ಕೆಟಗರಿಗೆ ಸೇರೋದಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಮ್ಯಾಚ್ನಲ್ಲಿ ಪ್ರಾಕ್ಟೀಸ್ ಮ್ಯಾಚಸ್ಗಳೇನಾಗುತ್ತೆ, ಸೊ ಅದರಲ್ಲಿ ಅವರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದರೆ, ಫಿಟ್ ಆಗಿದ್ದಾರೆ ಅಂತ ನನಗೆ ಅನಿಸಿದ್ರೆ ನೈಂಟಿ ನೈನ್ ಅಲ್ಲ ಹಂಡ್ರೆಡ್ ಪರ್ಸೆಂಟೇಜ್ ನೆಕ್ಸ್ಟ್ ಮ್ಯಾನೇಜ್ ಅದರಲ್ಲಿ ನೆಕ್ಸ್ಟ್ ಮ್ಯಾಚ್ ಏನಿದೆ ಅದರಲ್ಲಿ ಪರ್ದೀಪ್ ನರ್ವಾಲ್ ಅವರು ನಿಮಗೆ ನೋಡಲಿಕ್ಕೆ ಸಿಗ್ತಾರೆ. ಸೊ ಫ್ಯಾನ್ಸ್ಗಳು ಬೇಜಾರಾಗುವಂಥ ಅವಶ್ಯಕತೆ ಇಲ್ಲ, ಇಂಥ ಇಲ್ಲ ಸಲ್ಲದ ಊಹೆಗಳಿಗೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಮ ಬುಲ್ಸ್ನ ನಾಯಕ ಏನಿದ್ದಾರೆ ಅವರು ಡೆಫಿನೆಟ್ ಆಗಿ ಈ ಒಂದು ಸೀಸನ್ ಆಡ್ತಾರೆ, ಯಾವುದೇ ರೀತಿಯಾಗಿರುವಂಥ ಸೀರಿಯಸ್ ಇಂಜುರಿ ಇಲ್ಲ. ಸೊ ನಾನೇ ಅವರಿಗೆ ರೆಸ್ಟ್ ಮಾಡಿ ಅಂತ ಹೇಳಿದ್ದೀನಿ ಅಂತ ಹೇಳಿ ನಮ್ಮ ಕೋಚ್ ಅವರು ಹೇಳಿದ್ರು. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಬರುವಂಥ ಮ್ಯಾಚಸ್ಗಳಲ್ಲಿ ಅವರು ನಮಗೆ ಅವಶ್ಯಕತೆ ಇದೆ, ಪಿ ಕೆ ಎಲ್ಗೆ ಅವಶ್ಯಕತೆ ಇದೆ ಅಂತ ಹೇಳಿ ಅವರು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸೊ ಇದು ನಮ್ಮ ಪರ್ದೀಪ್ ನರ್ವಾಲ್ ಅವರ ಕುರಿತ ಅಪ್ಡೇಟ್ ಆಗಿದೆ, ಅಫಿಷಿಯಲ್ ಅಪ್ಡೇಟ್. ಅವರಿಗೆ ಯಾವುದೇ ರೀತಿಯಾಗಿರುವಂಥ ಮೇಜರ್ ಇಂಜುರೀಸ್ಗಳಿಲ್ಲ. ಆದಷ್ಟು ಬೇಗ ಇನ್ಫ್ಯಾಕ್ಟ್ ನೆಕ್ಸ್ಟ್ ಮ್ಯಾಚ್ನಲ್ಲೇ ಬಂದರೂ ಕೂಡ ಬರ್ಬೋದು. ಸೊ ಇದು ಕೋಚ್ ಕನ್ಫರ್ಮ್ ಮಾಡಿರುವಂತಹ ವಿಚಾರ. ಸೊ ಈ P K L season eleven ಏನಿದೆ, ಎಲ್ಲ ಮೇಜರ್ ಪ್ಲೇಯರ್ಗಳು, ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳಿಗೆ ಇಂಜುರಿ ಆಗುವಂಥ ಸೀಸನ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕೆ ಮಾತನ್ನ ಹೇಳ್ತೇನೆ ಅಂತ ಹೇಳಿದ್ರೆ, ಲಾಸ್ಟ್ ಮ್ಯಾಚಲ್ಲಿ ನೋಡಿದರೆ ನಮ್ಮ ಪವನ್ ಶೆರಾವತ್ ಅವರು ಇಂಜುರಿ ಆಗಿದ್ದಾರೆ. ತಮಿಳ್ ತಲೈವಾಸ್ ನೋಡಿದರೆ ಸಾಗರ್ ರಾಟೆ ಇಲ್ಲ.
ಪುನೇರಿ ನೋಡಿದರೆ ಅಸ್ಲಾಂ ಇಮಾನ್ದಾರ್ ಇಂಜುರಿ, ದಬಾಂಗ್ದಲ್ಲಿ ನೋಡಿದರೆ ನವೀನ್ ಇಲ್ಲ. ಸೊ ಎಲ್ಲ ಮೇಜರ್ ಪ್ಲೇಯರ್ಸ್ಗಳೇನೆಂದರೆ ಅವರು ಇಂಜುರಿಯಾಗಿ ರೂಲ್ಡ್ ಔಟ್ ಆಗಿದ್ದಾರೆ. ಸೊ ಪವನ್ ಅವರು ಮೇಜರ್ ಇಂಜುರಿ ಆಗಿರಬಾರ್ದು ಅಂತ ನಾವು ಕೂಡ ಅಂದ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ತುಂಬಾ ಒಳ್ಳೆ ಪ್ಲೇಯರ್, ಬಾಜಿ ಬುಲ್ಸ್ನ ಆಟಗಾರ ಇದೆ. ಸೊ ನೋಡೋಣ ನಮ್ಮ ಕೋಚ್ ಅವರು ಯಾವ ರೀತಿಯಾಗಿ ಪ್ಲೇಯರ್ಸ್ಗಳನ್ನ ಹುರಿದುಂಬಿಸಿ ಕರ್ಕೊಂಬರ್ತಾರೆ, ಹಾಗೆ ನಮ್ಮ ಮ್ಯಾಟ್ ಮೇಲೆ ಅವರು ಹೇಳುವಂಥ ಮಾತುಗಳು ಯಾವ ಲೆವೆಲ್ಗೆ ವರ್ಕ್ ಆಗೋದು ಅಂತೇಳಿ ನೆಕ್ಸ್ಟ್ ಮ್ಯಾಚ್ನಲ್ಲಿ ನೋಡಬೇಕಾಗತ್ತೆ. ನೆಕ್ಸ್ಟ್ ಮ್ಯಾಚ್ ಬಿಟ್ಟರೆ ಏನು ಬರುವಂಥ ಕಂಟಿನ್ಯೂಸ್ ಮ್ಯಾಚಸ್ಗಳೇನಿದೆ, ಸೊ ಎಲ್ಲವನ್ನೂ ನಾವು ಗೆಲ್ಲಬೇಕಾಗತ್ತೆ ಪ್ಲೇ ಆಫ್ಗೆ ಹೋಗ್ಬೇಕಂತ ಹೇಳಿದ್ರೆ. ಸೊ ಎನಿವೆ ನೋಡೋಣ ಹೇಗೆ ಮ್ಯಾಚನ್ನು ಆಡ್ತಾರೆ. ಸುರೇಂದ್ರ ಸಿಂಗ್ ಇಲ್ಲ, ಸೊ ಅವರು ಕೂಡ ಕಮ್ ಬ್ಯಾಕ್ ಮಾಡಬೇಕು. ಏನು ಇಂಜುರಿ ಇದೆ ಅದನ್ನ ರಿಕವರ್ ಮಾಡಿಕೊಂಡು ನೋಡೋಣ ನೆಕ್ಸ್ಟ್ ಮ್ಯಾಚ್ನಲ್ಲಿ ಏನೆಲ್ಲ ಆಗುತ್ತೆ ಅಂತೇಳಿ. ಸೊ ಇದಿಷ್ಟು ನಮಗೆ ತಿಳಿಸ್ಕೊಡ್ಬೇಕಂತ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳು. ಸಿಗೋಣ ಸ್ಟುಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಇನ್ಫಾರ್ಮೇಷನ್ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally sweep signing off. Bye.